ನಮಸ್ಕಾರ ವೀಕ್ಷಕರೇ, ಇಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ನಿಮ್ಮ ಮುಂದೆ ನಾನು ತೋರಿಸ್ಬೇಕು ಅನ್ನುವಂಥ ತುಡಿತದೊಂದಿಗೆ ಇವತ್ತು ಕೂತಿದ್ದೇವೆ. ನೀವೆಲ್ಲರೂ ಕೂಡ ನೋಡಿರ್ತೀರಿ, ಚಾಮರಾಜನಗರ ಅಂತ ಹೇಳಿದ್ರೆ ಜನಪದ ತವರೂರು ಅಂತ ಹೇಳ್ತಾರೆ. ಆದರೆ ಅದಲ್ಲದೆ ಕೂಡ ಬೇರೆ ಬೇರೆ ಕ್ಷೇತ್ರದಲ್ಲಿ ಸೇವೆ ಸಲ್ಲುವಂಥ ಕಲಾವಿದರು ಕೂಡ ಇದ್ದಾರೆ. ಹಾಗಾಗಿ ವಿಶೇಷವಾಗಿ ನಮ್ಮ ಚಾಮರಾಜನಗರದ ಅಪ್ಪಟ ಪ್ರತಿಭೆ ಅಂತಲೇ ಹೇಳ್ಬೋದು. ಏನಂತ ಹೇಳಿದ್ರೆ, ನಮ್ಮ ಹನೂರಿನ ತಾಲೂಕಿನ ಮಂಗಲ ಗ್ರಾಮದ ಮಾದೇವ್ ಅಂತೇಳಿ, ಇವರಿಗೆ ಒಂದು ಪೆಟ್ ನೇಮು ಕೂಡ ಇದೆ, ಟ್ಯಾಬ್ಲೋ ಮಾದೇವ್ ಅಂತೇಳಿ ಚಿರಪರಿಚಿತರು.
ಹ್ಞೂ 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 ಹ್ಞೂ.
ಇಪ್ಪತ್ತ ಒಂದು ವರ್ಷಗಳ ಕಾಲ ಅವರು ಅನೇಕ ಕಲಾಕೃತಿಗಳನ್ನು ಮತ್ತು ಟ್ಯಾಬ್ಲೋಗಳನ್ನು ಮಾಡೋದ್ರ ಮುಖಾಂತರ ಇಪ್ಪತ್ತೊಂದು ವರ್ಷಗಳ ಮುಖಾಂತರ ಈ ಶ ಈ ಕ್ಷೇತ್ರಕ್ಕೆ ಸೇವೆಯನ್ನು ಸಲ್ಲಿಸುವಂಥವ್ರು. ಅಂಥ ಮಹಾನ್ ವ್ಯಕ್ತಿಯನ್ನು ಇವತ್ತು ನಿಮ್ಮ ಮುಂದೆ ನಾವು ಪರಿಚಯ ಮಾಡಿಸ್ಕೊಡ್ತಾ ಇದ್ದೀವಿ. ಅವರನ್ನು ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್ ತಮಗೂ.
ಸರ್, ನೀವೆಲ್ಲರೂ ಕೂಡ ಚಾಮರಾಜನಗರದಿಂದ ಆಚೆ ಅಂದರೆ ಮೈಸೂರು ವಿಭಾಗ ಮಟ್ಟಕ್ಕೂ ಬೆಂಗಳೂರು ವಿಭಾಗಕ್ಕೂ ಮಟ್ಟಕ್ಕೂ ಕೂಡ ತಾವು ಪರಿಚಯ ಇರುವಂಥವ್ರು.
ಹೌದು ಹೌದು ಸರ್, ಹೌದು.
ಯಾಕೆ ಅಂತ ಹೇಳಿದ್ರೆ ನಿಮ್ಮ ಪ್ರತಿಭೆ ಅಷ್ಟೊಂದು ಅಗಾಧವಾಗಿರುವಂಥದ್ದು.
ಹಾಂ ಹಾಂ
ಸೊ ನಮ್ಮ ಚಾಮರಾಜನಗರದ ಜನತೆ ನಿಮ್ಮನ್ನು ಪ್ರೀತಿಯಿಂದ ಟ್ಯಾಬ್ಲೋ ಮಾದೇವಣ್ಣ ಅಂತಲೂ ಕೂಡ ಕರೆಯೋದು ಉಂಟು.
ಹೌದು ಸರ್, ಹೌದು ಸರ್, ಹೌದು ಸರ್,
ಸರ್, ನೀವು ಬಾಲ್ಯದಲ್ಲೂ ಕೂಡ, ಯಾಕೆಂದರೆ ಗ್ರಾಮೀಣ ಭಾಗದಲ್ಲಿ ಹುಟ್ಟಿದಂಥ ಸಂದರ್ಭದಲ್ಲಿ, ಅದು ಮಂಗಲದ ಕುಗ್ರಾಮದಲ್ಲಿ ಹುಟ್ಟಿದಂಥ ನೀವು ಬಾಲ್ಯದಲ್ಲೇ ಕೂಡ ನೀವು ಈ ಕಲೆಗೆ ಹೇಗೆ ಆಸಕ್ತರಾದ್ರಿ ಸರ್?
ಹೌದು ಸರ್. ಬಾಲ್ಯದಲ್ಲೇ ನನಗೆ ಬುದ್ಧಿ, ನಾನು ಆರು ಏಳನೇ ಕ್ಲಾಸ್ ಓದಬೇಕಾದ್ರೆ ಸರ್, ಈ ಒಂದು ಚಿತ್ರಕಲೆ ಗೀಳು ಸ್ವಲ್ಪ ನನಗೆ ಹಚ್ತು ಸರ್.
ಹಾಂ
ನನಗೆ ಅಲ್ಲಿ ನಮ್ಮ ಮಾಸ್ಟ್ರೊಬ್ಬರು ಸುಬ್ರಾಯನ್ ಅಂತಿದ್ರು.
ಹಾಂ
ಅವರು ಈ ಒಂದು ಪ್ರಜಾವಾಣಿ ಪೇಪರ್ ತರಿಸ್ತಾಯಿದ್ರು ಅವಾಗ. ಆ ಆ ಒಂದು ಪ್ರಜಾವಾಣಿ ಪೇಪರ್ಲಿ ಕಾರ್ಟೂನ್ ಬರ್ತಿತ್ತು ಹಿಂದೆ, ಕಾರ್ಟೂನ್ ಪಿಕ್ಚರ್ಗಳು.
ಹಾಂ ಹೌದೌದು.
ಅದನ್ನ ಕಾರ್ಟೂನ್ ನೋಡಿ ನೋಡಿ ಬರೆಯೋದು ನಾನು.
ಹಾಂ
ಜ್ಞಾನಿ ಜೈಲ್ ಸಿಂಗು, ಇಂದಿರಾ ಗಾಂಧಿ, ಮಹಾತ್ಮ ಗಾಂಧಿ, ಈ ಥರ ಕಾರ್ಟೂನ್ ಬರೆದು ಬರೆದು ತೋರಿದಾಗ ಅವರು ನನಗೆ ಬೇಸ್ ಸಬಾಸ್ ಆಗ ಈಗ ಅಂದ್ಕೊಂಡು ಅವರು ಆವಾಗಲೇ ಡ್ರಾಯಿಂಗ್ ಶೀಟು, ಪೆನ್ಸಿಲ್ ಇವೆಲ್ಲ ಕೊಡಿಸ್ತಿದ್ರು ಆವಾಗಲೇ.
ಹಾಂ ಹಾಂ ಹಾಂ
ಅದು ಹಂಗೆ ಕಂಟಿನ್ಯೂ ಆಗ್ತದೆ ಸರ್. ಅದು ಹಂಗೆ ಹಂಗೆ ಕಂಟಿನ್ಯೂ ಆಗಿ ಅದು ಹೈಸ್ಕೂಲ್ ಲೆವೆಲ್ ಕೊಳ್ಳೇಗಾಲಕ್ಕೆ ಬಂದ್ವಿ.
ಹಾಂ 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 ಹಾಂ
ಅಲ್ಲಿ ಕೊಳ್ಳೇಗಾಲದಲ್ಲಿ ಕಮರ್ಷಿಯಲ್ ಆರ್ಟಿಸ್ಟು ಅಳು ಮುಳು ಇನ್ನಿತರ ಅವ್ರುಗಳು ನೋಡಿ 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 ಇದೇ ಹುಚ್ಚಿತ್ತಲ್ಲ ನನಗೆ.
ಹಾಂ ಹಾಂ
ಇದೇ ಹುಚ್ಚಿನ ನಾನು ಎಂಟು ಒಂಬತ್ತನೇ ಕ್ಲಾಸ್ಗೆ ಪಿಕಪ್ ಆಗ್ಬಿಟ್ಟೆ ಮತ್ತೆ.
ಹಾಂ ಆಸಕ್ತಿ ಇರೋದ್ರಿಂದ.
ಈ ಒಂದು ಹಾಂ ಫುಲ್ ಆಸಕ್ತಿಯಾಗಿ ಎಂಟು ಒಂಬತ್ತನೇ ಕ್ಲಾಸ್ಗೆ ಈ ಬಸ್ಗಳಿಗೆ ಮತ್ತು ಲಾರಿಗಳಿಗೆ ಇದು ಬರೀಲಿಕ್ಕೆ ಹೋಗ್ತಿದ್ದೆ ಅವಾಗ.
ಹಾಂ ಹಾಂ ನೇಮ್ ಬೋರ್ಡು, ಹಾಂ ಪೇಂಟ್ ನೇಮ್ ಬೋರ್ಡನ್ನು ಬರೀಬೇಕು.
ನೇಮ್ ಬೋರ್ಡ್ ಬರೆಯೋಕೆ ಹೋಗ್ತಿದ್ದೆ ಆವಾಗಲೇ. ಆವಾಗ ಬರೆದ್ರೆ ನನಗೆ ಎಂಟು ಒಂಬತ್ತನೇ ಕ್ಲಾಸ್ಗೆ ಐನೂರು ರೂಪಾಯಿ ಕೊಡ್ತಿದ್ರು ಅವಾಗ.
ಹಾಂ ಹಾಂ ಆ ಕಾಲಕ್ಕೇ ಐನೂರು ರೂಪಾಯಿ.
ಹಾಂ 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 ಐನೂರು ರೂಪಾಯಿ ಕೊಡ್ತಾರೆ.
ಹಾಂ ಹಾಂ
ಅದು ನಮ್ಗೆ ಭಾಳ ದೊಡ್ಡ ಹಬ್ಬ ನಮಗೆಲ್ಲ ಅದು.
ಹಾಂ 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 ಹೌದು.
ಹಾಂ, ಎಲ್ಲ ಫ್ರೆಂಡ್ಸ್ಗಳೆಲ್ಲ ಪೂರ್ತಿ ಎಂಜಾಯ್ ಮಾಡ್ತಿದ್ವಿ.
ಹಾಂ
ತದನಂತರ ಎಸ್ ಎಲ್ ಸಿ ಪಾಸ್ ಆಯಿತು.
ಹಾಂ
ಮತ್ತು ಇದೇ ಇಂಟ್ರೆಸ್ಟ್, ಇದೇ ಗೀಳಿತ್ತಲ್ಲ, ಇದೇ ಇದ್ರೆ ನಮ್ಮೂರೊಬ್ಬರು ಇನ್ನೊಬ್ರು ಮಮತರಾಜ್ ಅಂತಿದ್ರು.
ಹ್ಞೂ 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 ಹ್ಞೂ
ಅವ್ರ ಜೊತೆ ಸೇರಿ ವೈಜಯಂತಿ ಸ್ಕೂಲ್ ಆಫ್ ಆರ್ಟ್ಸ್ ಸೇರಿದ್ವಿ ಅವಾಗ.
ಹ್ಞೂ ಹ್ಞೂ ಯಾವಾಗ ಸರ್? ಎಷ್ಟನೇ ಇಸ್ವಿ ನಿಮ್ಗೆ?
ತೊಂಬತ್ತೆರಡು ಸರ್, ತೊಂಬತ್ತೆರಡು ವೈಜಯಂತಿ ಸ್ಕೂಲ್ ಆಫ್ ಆರ್ಟ್ಸ್ ಸೇರಿದಾಗ ಅದು ಹೊಯ್ಸಳ ಬಿಲ್ಡಿಂಗ್ ಅಂತಿತ್ತು ಸಿದ್ದಪ್ಪ ಸ್ಕ್ವೇರ್ ಹತ್ರ.
ತೊಂಬತ್ತೈದು. ಹಾಂ ಹಾಂ ಹಾಂ
ಅಲ್ಲಿ ಎರಡು ವರ್ಷ ಕಂಪ್ಲೀಟ್ ಮಾಡಿದೆ ಸರ್. ಎರಡು ವರ್ಷ ಎರಡು ವರ್ಷ ಕಂಪ್ಲೀಟ್ ಮಾಡಿದಾಗ ಮತ್ತೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು, ಮತ್ತೆ ಡಿಸ್ಕಂಟಿನ್ಯೂ ಆಯಿತು.
ಹ್ಞೂ ಹ್ಞೂ ಹಾಂ ಹಾಂ
ನಾ ಏನು ಮಾಡಿದೆ, ನಮ್ಮ ಅಲ್ಲಿ ನಮ್ಗೆ ತಮಿಳ್ನಾಡು ಹತ್ರ ಅಲ್ಲ ಸರ್ ಧರ್ಮಪುರಿ, ಅಲ್ಲಿ ನಮ್ಮಲ್ಲಿ ರೇಷ್ಮೆದು ನೂಲು ಬಿಚ್ಚಕ್ಕೆ ಹೋಗ್ತಿರು, ಅವ್ರ ಜೊತೆ ಹೊರಟೋದೆ ನಾನು ಅಲ್ಲಿ.
ಹಾಂ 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 ಹಾಂ
ಅಲ್ಲಿ ತಮಿಳ್ನಾಡಲ್ಲಿ ಒಬ್ಬರು ಸತ್ಯ ಆರ್ಟ್ಸ್ ಅಂತಿದ್ರು ಅವರು, ಕಟೌಟ್ ಆರ್ಟಿಸ್ಟು.
ಹ್ಞೂ ಹ್ಞೂ
ಅವ್ರ ಹತ್ರ ನೋಡಿ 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 ಈ ಬಣ್ಣ ಬಣ್ಣ ಹೆಂಗೆ ಮಿಕ್ಸ್ ಮಾಡಬೇಕು, ಕಲರ್ ಹೆಂಗೆ ಅಪ್ಲೈ ಮಾಡಬೇಕು, ಮತ್ತು ಯಾವ ರೀತಿ ಸ್ಕೆಚ್ ಮಾಡ್ಕೋಬೇಕು, ಯಾವ ರೀತಿ ಪ್ರಿಪೇರ್ ಆಗಬೇಕು, ಇದೆಲ್ಲ ಕಲಿತೆ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಮಾಡಿ ಮಾಡಿ ನಾನು ಕೂಡ ನಂಬರ್ ಒನ್ ಪೋರ್ಟ್ರೇಟ್ ಆರ್ಟಿಸ್ಟ್ ಆದೆ ಆವಾಗ.
ಆಗಲೇ ಆಗಲೇ ಓದೋ ಹಂತದಲ್ಲೇ ಮಾಡುವಂಥದ್ದು ಸರ್.
ಹಾಂ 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 ಆವಾಗಲೇ. ಹಾಂ ಹಾಂ ಹೌದು ಹೌದು. ಹಾಂ, ತದನಂತರ ಆಮೇಲೆ ಮತ್ತೆ ಬಂದು ಮತ್ತೆ ಕಂಟಿನ್ಯೂ ಮಾಡಿ ಅದೇ ಡಿಪ್ಲೊಮನು ಕಂಪ್ಲೀಟ್ ಮಾಡ್ಕೊಂಡೆ ಡಿಪ್ಲೊಮನು.
ಈಗ ಹ್ಞೂ
ಹೌದು ಹೌದು ಸರ್.
ಮತ್ತೆ ಅಲ್ಲೇ ಜಾಯ್ನ್ ಆಗಿ ಡಿಪ್ಲೊಮಾ ಮಾಡಿ.
ಹಾಂ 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 ಅಲ್ಲೇ ಅಲ್ಲೇ ಕಂಪ್ಲೀಟ್ ಮಾಡ್ಕೊಂಡೆ. ಆಮೇಲೆ ನನಗೆ ಇದು ಮೈರಾಡ ಸಂಸ್ಥೆ ನನ್ಗೆ ಅವಕಾಶ ಕೊಡ್ತು ಸರ್. ಮೈರಾಡ ಸಂಸ್ಥೆ ನನಗೆ ಬೋರ್ಡು, ಬ್ಯಾನರು, ಅಳಂಬುಳಿ ಇದೆಲ್ಲ ಬರೀಲಿಕ್ಕೆ, ಮತ್ತು ಕ್ಲಿಪ್ ಚಾರ್ಟ್ಗಳು,
ಹ್ಞೂ ಹ್ಞೂ
ಅದೇ ಏನಿದೆ ಗೊತ್ತಾ,
ಮತ್ತು ಸ್ಟೋರಿ ಇದೆಲ್ಲ ಬರೀಲಿಕ್ಕೆ, ಅದೆಲ್ಲ ಹೆಚ್ಚು ಕಮ್ಮಿ ಅಲ್ಲೇ ಒಂದು ಆರು ಏಳು ವರ್ಷ ಅಲ್ಲೇ ಕೆಲಸ ಮಾಡಿ, ಸಂಸ್ಥೆಯಲ್ಲೇ ಕೆಲಸ ಮಾಡಿದೆ ಸರ್.
ಅಲ್ಲೇ ಕೂಡ
ಎಂಟನೇ ತಾರೀಕು
ಅಲ್ಲಿ ನನಗೆ ಒಂದು ಕಿಲಿ ಫೈನು ಕೂಡ
ಸರಿ.
ತಗೊಂಡು
ಆಫರ್ ಇತ್ತು ಆವಾಗ.
ಹ್ಞೂ ಹ್ಞೂ
ಒಂದು ಐದು ವರ್ಷ ಕಾಂಟ್ರಾಕ್ಟ್ ಬೇಸ್ ಮೇಲೆ
ಯಾವುದೊಂದು
ಹ್ಞೂ
ನಾನು ಡ್ರಾಯಿಂಗು ಮತ್ತು ಇದೆಲ್ಲ ನೋಡಿ ಒಂದು ಐದು ವರ್ಷ
ಅದು ಬಂದಿಲ್ಲ. ಅದು ಮಿಸ್ ಆಗಿ ಎಲ್ಲ ಕರೆಕ್ಟ್ ಅಂತ ಅವರು ನನ್ನ ಫ್ರೆಂಡ್ಸು ರಿಟರ್ನ್ ಬಂದಿಲ್ಲ ಅದು.
ಅವಕಾಶ ಇತ್ತು. ಆವಾಗ ಮನೆಯವರ ಒಂದು ಇದರಿಂದ ಹೋಗ್ತೀಯಾ
ಅದಕ್ಕೆ ರಿಟರ್ನ್ ರಿಟರ್ನ್ ಮಾಡೋಕ್ಕಿಂತ
ಪ್ರೋತ್ಸಾಹದಿಂದ ಸರ್, ಈಗ ನಿಮ್ಮ
ಬಿಟ್ಟೆ.
ಮತ್ತೆ ರೀಪ್ಲೇಸ್ಮೆಂಟ್
ತಂದೆ ತಾಯಿಗಳು ನೋಡೋದಾದ್ರೆ
ಹಾಂ ಹೌದು ಸರ್.
ಆಗಿರೋದು ಹೇಳಿ ಬರ್ತಡೆ ಅಂತ
ನಿಮ್ಮ ತಂದೆ ಹೊನ್ನಯ್ಯನವರು, ನಿಮ್ಮ
ನಮ್ಮ ತಂದೆ
ಹೇಳಿ ಬರ್ತಡೆ
ತಾಯಿಯವರು ಜಯಮ್ಮ,
ಯಜಮಾನ್ರು ಸರ್, ಊರು ಯಜಮಾನ್ರು ಹೊನ್ನಯ್ಯನವರು ಅಂತ.
ಬರ್ತಾರೆ ಅವರು ತಗೊಂಡು ಹೋಗ್ತೀನಿ ಕೊಟ್ಟರೆ ಅಂತ ಅನ್ಕೊಂಡೆ.
ಇವರೆಲ್ಲರೂ ಕೂಡ ಒಂದು ಹಂತದಲ್ಲಿ ನಿಮ್ಮ ಕಲೆ ಆಸಕ್ತಿಗೆ ಬೆನ್ನೆಲುಬಾಗಿ
ಆಯಿತಾ, ಅದಕ್ಕೆ
ಅವ್ರಿಗೆ ಪಾಪ ಅಷ್ಟೊಂದು ಐಡಿಯಾಗಳಿಲ್ಲ
ನಿಂತ್ಕೊಂಡಿಲ್ಲ ಸರ್.
ಮತ್ತೆ ಯಾರೋ
ಸರ್ ಪಾಪ ಅವ್ರಿಗೆ.
ಅವರೆಲ್ಲ ಕೃಷಿಕರಲ್ಲ.
ಅವರೆಲ್ಲ ಕೃಷಿಕರು ಅವರೆಲ್ಲ ಸರ್.
ಹಾಗಾಗಿ ನೀವೇ ಸ್ವಪ್ರಯ ಸ್ವಪ್ರಯತ್ನ, ನಿಮ್ಮ ಪ್ರಯತ್ನದಿಂದಲೇ ಎಲ್ಲವೂ ಕೂಡ ಆಗಿರುವಂಥದ್ದು.
ಅಷ್ಟೊಂದು ಹಾಂ ನಾವೇ ಸರ್. ಹೌದು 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 ಸರ್, ಹೌದು ಹೌದು. ನಾವು ಬಂದು ಸರ್ ಅಷ್ಟೇ ಅಷ್ಟೇ ನಾವೇ ಬೆಳೆದು.
ಒಂದಷ್ಟು ಕಮರ್ಷಿಯಲ್ ಅಂತಂದರೆ ಬೋರ್ಡ್ ಬರೆಯುವಂಥ
ಹಾಂ ಹೌದು ಹೌದು.
ರಿಟರ್ನ್ ಹೋಗಿ
ಸಂದರ್ಭದಲ್ಲಿ ನಿಮಗೆಲ್ಲ
ಬೋರ್ಡ್ ಬರೆಯೋದು, ಚಿತ್ರಗಳು ಬರೆಯೋದು,
ರಿಟರ್ನ್ ಮಾಡಿ ಮಾಡಿಸಿ
ಹೌದು
ಮತ್ತು ಬೇರೆಯವ್ರು ನೋಡಿ ನಾವು ಸ್ವಲ್ಪ
ಬರ್ಬೇಕು ಅವರು ಅಷ್ಟೊತ್ತಿಗೆ ಬರ್ತಾರೆ ಅವರು.
ನೋಡಿ ಕಲ್ತಿರೋದು.
ಕಲಿತಿದ್ವಿ ಸರ್. ಹೌದು
ಸೊ ಇತ್ತೀಚಿನ ದಿನಗಳಲ್ಲಿ ಯಾವುದೇ ಒಂದು ಒಂದು ಕಾರ್ಯಕ್ರಮಗಳಾದರೂ ಕೂಡ ಅಲ್ಲಿ ಮಹಾದೇವರ ಒಂದು ಕಲಾಕೃತಿಗಳು
ಬ್ಯಾಟ್ರಿ ಅಕ್ಕ ಅಲ್ಲಿ ಅದು ತೋರಿಸ್ದೆ ಸುಮಾರು
ಹೌದು ಸರ್.
ಇರ್ತವೆ.
ಹೌದು.
ಹ್ಯಾಂಡಿಕ್ಯಾಮು ಎಲ್ಲ ತೋರಿಸ್ದೆ.
ಎಲ್ಲಕ್ಕಿಂತ ಹೆಚ್ಚಾಗಿ
ಹ್ಞೂ
ಸರಿ ಒಂದು ಸುಮಾರು ಆಗಲಿ ಆಮೇಲೆ ತಗೊಳ್ಳೋಣ
ಇತ್ತೀಚಿನ ದಿನಗಳಲ್ಲಿ ನಾವು ದಸರಾ ಅಂತ ತಗೊಂಡ್ರೆ ಸ್ತಬ್ಧ ಚಿತ್ರಗಳು ಕೂಡ ಎಲ್ಲ ಜಿಲ್ಲೆಗಳಿಂದಲೂ ಕೂಡ ಬರುವಂಥದ್ದನ್ನು ಕಾಣ್ತೀವಿ.
ಹೌದು ಸರ್, ಹೌದು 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 ಸರ್, ಹೌದು ಸರ್, ಹೌದು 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 ಹೌದು.
ನಮ್ಮ ಚಾಮರಾಜನಗರ ಜಿಲ್ಲೆ ಅಂತ ಹೇಳಿದ್ರೆ ನಾನು ಕಂಡಂಗೆನೂ ಕೂಡ ಹೆಸರನ್ನೇ ಹೇಳ್ದಂಗೆ ಟ್ಯಾಬ್ಲೆ ಮಾದೇವರು ಅಂತ ಸರ್.
ಹ್ಞೂ ಹೌದು ಸರ್, ಹೌದು ಹೌದು ಸರ್. ಇಲ್ಲ ಸರ್, ನಮಗಿನ್ನ ಹಿಂದೆ ಆನಂದ್ ಮೂರ್ತಿ ಅವರೆಲ್ಲ ಮಾಡ್ತಾಯಿದ್ರು ಸರ್.
ಅವೆಲ್ಲವೂ ಕೂಡ ಹಾಂ
ಅವರು ಕೂಡ ಒಳ್ಳೆ ಆರ್ಟಿಸ್ಟ್ಗಳು.
ಹಾಂ ನಿಜ.
ಅವು ಆತದ ನಂತರ ನಾವು ಬಂದ್ವಿ ಸರ್ ಅವರ.
ಆನಂದ್ ಅವ್ರು ಗೊತ್ತಿದೆ ಸರ್, ಅವರು ಆನಂದ್ ಮೂರ್ತಿ ಅವರು ನಾವು ನೋಡಿದ್ದೀವಿ.
ಹೌದು ಹೌದು ಸರ್. ಹ್ಞೂ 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 ಹೌದು ಸರ್, ಹೌದು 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 ಹೌದು.
ಅವರು ವಸ್ತು ಪ್ರದರ್ಶನದಲ್ಲಿ ಟ್ಯಾಬ್ಲೋಗಳನ್ನು ಮತ್ತು ಸ್ಟಾಲ್ಗಳನ್ನು ತಗೊಂಡು ಹೋಗ್ತಾರೆ.
ಈ
ಅದಾದಂಥ ನಂತರ ದಿನಗಳಲ್ಲಿ ನೀವು ಚಲಾವಣೆಗೆ ಬಂದಂತೆ ಅವೆಲ್ಲವೂ
ನಾವು ನಾವು ಹೌದು ಸರ್, ಹೌದು ಹೌದು.
ಸ್ಟ್ಯಾಂಡ್ ಇದೆ ಮತ್ತು ಹ್ಯಾಂಡಿಕ್ಯಾಮು
ಹೇಗೆ ಸಾಧ್ಯ ಆಯಿತು ಸರ್?
ನಾವು ವರ್ಕ್ ಮಾಡ್ತೀವಲ್ಲ ಸರ್, ಆಲ್ರೆಡಿ ವರ್ಕ್ ಮಾಡ್ತಾ ಇದ್ವಲ್ಲ,
ಅದು ಚೆನ್ನಾಗಿ ಬರುತ್ತೆ, ಅದು ಕ್ವಾಲಿಟಿ ಚೆನ್ನಾಗಿ ಬರುತ್ತೆ.
ವರ್ಕ್ ಮಾಡ್ತಾ ಇದ್ದಾರೆ,
ಆವಾಗ ಈ ಆನಂದ್ ಮೂರ್ತಿ ಅವರು ಇವ್ರು ನೋಡಿ ನಾವು ಕೂಡ ಯಾಕೆ ಮಾಡಬಾರ್ದು, ಹ್ಞೂ ನಾವು ಟ್ರೈ
ಯಾಕೆ ಮಾಡಬಾರ್ದು? ಹಾಂ
ಸಿಸ್ಟಮ್ ನೋಡ್ಬೇಕು ಅನ್ಕೊಂಡಿದ್ದೀನಿ.
ಮಾಡಬಾರ್ದು ಅಂದ್ಕೊಂಡು ನಮ್ಗೆ ಇದು ಮಾಡೋದು ಸರ್.
ಅದು ಐಟಮ್ಗಳು ಸಿಸ್ಟಮ್
ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಪ್ರಾಬ್ಲಮ್ ಅನಿಸ್ತು ನಮಗೂ.
ಹಾಂ ಹಾಂ
ಹಳೇದಾಗ್ಬಿಟ್ಟು ಚಿಕ್ಕ ಮಾಡ್ಬಿಟ್ಟು ಇಷ್ಟೇ ಬರ್ತದೆ.
ಎಲ್ಲ ಓದ್ತಾ ಇದ್ವಲ್ಲ, ಆಳಮುಳು ಈಗ ಮಂಜು, ರಾಚಪ್ಪಾಜಿ, ಮಧುಸೂದನು
ಏನು ಮಾಡೋಕ್ಕಾಗಲ್ಲ.
ಹಾಂ ಒಂದು ತಂಡವನ್ನೇ ಕಟ್ಟಿದಿರ್ತೀರ.
ಇವರೆಲ್ಲ ಇದ್ರಲ್ಲ, ಒಂದು ತಂಡೆನೆಲ್ಲ ಜೊತೆಗೆ ತಂಡೆ ನಾವೇ ಮಾಡೋಣ ಏನಾರು ಆಗುತ್ತಾ, ಒಂದು ಪ್ರಯತ್ನ
ಹಾಂ ಹಾಂ ಹಾಂ
ಅದೇ ನಾನೇ
ಅಂತೂ ಮಾಡೋಣ ಅಂದ್ಕೊಂಡು.
ಹಾಂ ಮಾದೇವಣ್ಣನ ಪ್ರೀತಿನೇ ಹಾಗೆ,
ರೆಕಾರ್ಡ್ ಮಾಡಿ ನಾನು ನಾನೇ
ಹೌದೌದು.
ಎಲ್ಲರೂ ಸ್ನೇಹಿತರ ಬಳಗ ಅಂತ ಹೇಳಿದ್ರೆ
ಹಾಂ ಹಾಂ ಹೌದು ಸರ್.
ಲಿಖಿತ
ಮಾದೇವಣ್ಣ ಅಂತಲೇ ನಿಮ್ಮೆಲ್ಲರನ್ನೂ ಕೂಡ ಪ್ರೀತಿಯಿಂದ
ಹಾಂ ಹಾಂ ಹೌದು ಹೌದು ಸರ್, ಹೌದು ಸರ್ ಹೌದು. ಒಂದು ಪ್ರಯತ್ನ ಮಾಡೋಣ ಅಂತ ನಾವು ಇದು ಮಾಡಿದ್ವಿ ಸರ್. ಆವ ಆವಾಗ ಇಲ್ಲಿ ಖಾದಿ ಮತ್ತು ಗ್ರಾಮೋದ್ಯೋಗ ಇಲಾಖೆ ಇವರು ರಾಜೇಂದ್ರ ಪ್ರಸಾದ್ ಅವರು ಅವರು ಕೂಡ ಒಂದು ಸ್ವಲ್ಪ ಪ್ರೋತ್ಸಾಹ ಮಾಡಿದ್ರು, ಹೊಸ ಇವರು ನೀವು ಮಾಡ್ತೀರಾ ಆಗ ಈಗ ಅಂದ್ಕೊಂಡು.
ಹ್ಮ್ ಹ್ಮ್
ಆಯ್ತು ಸರ್ ಮಾಡ್ತೀವಿ ಸರ್, ಖಂಡಿತ ಮಾಡ್ತೀವಿ ಅಂತ ನಮ್ಮಲ್ಲಿ ಇರ್ತಕ್ಕಂಥ ವರ್ಕ್ಗಳಿವೆಲ್ಲ ತೋರಿ ಆವಾಗ ಒಂದು ಅವಕಾಶ ಕೊಟ್ಟರು ಸರ್. ಅವಾಗ ಸ್ಟಾರ್ಟಿಂಗ್ ಎರಡು ಸಾವಿರದ ಹನ್ನೆರಡು.
ಸರ್, ಎಲ್ಲರೂ ಕೂಡ ಸ್ತಬ್ಧ ಚಿತ್ರ, ದಸರಾಗಳಲ್ಲಿ ಬರುವಂಥ ಸ್ತಬ್ಧ ಚಿತ್ರಗಳು, ಮೂವತ್ತೊಂದು ಜಿಲ್ಲೆಯ ಸ್ತಬ್ಧ ಚಿತ್ರಗಳು ಕೂಡ ಮೆರವಣಿಗೆಯಲ್ಲಿ ಬರುವಂಥ, ಜಂಬೂ ಸವಾರಿಯಲ್ಲಿ ಬರುವಂಥದ್ದನ್ನು ಜನ ಬಹಳಷ್ಟು ವಿಶ್ವವೇ ನೋಡಿರ್ತದೆ.
ಹ್ಞೂ ಹೌದು ಸರ್, ಹೌದು ಹೌದು ಸರ್. ಮೂವತ್ತೊಂದು ಮತ್ತು ನಿಗಮಗಳದ್ದು ಬರ್ತವೆ ಸರ್, ನಿಗಮಗಳದ್ದು.
ಇಡ ಇಡೀ ಕೋಟ್ಯಾಂತರ ಜನ ಅವತ್ತು ಟಿ ವಿ ಮಾಧ್ಯಮಗಳಲ್ಲಿ ಮತ್ತು ಸ್ಥಳೀಯವಾಗಿ ಅಲ್ಲೇ ಪ್ರತ್ಯಕ್ಷವಾಗಿ ನೇರವಾಗಿ ಕೂಡ ನೋಡಿರ್ತಾರೆ.
ಹೌದು ಸರ್, ಹೌದು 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 ಹೌದು
ಅದು ನೋಡುವಂಥ ಸಂದರ್ಭದಲ್ಲಿ ಎಲ್ಲರಲ್ಲೂ ಕೂಡ ಒಂದು ಸಂತೋಷ ಉಂಟಾಗ್ತದೆ.
ಹೌದು
ಆದರೆ ಆ ಸ್ತಬ್ಧ ಚಿತ್ರವನ್ನು ಮಾಡುವಂಥ ಸಂದರ್ಭದಲ್ಲಿ ಅದರ ಹಿನ್ನೆಲೆ ಇರ್ತದಲ್ಲ ಸರ್, ಅದರ ಹಿಂಭಾಗದ ಕೆಲಸಗಳಿರ್ತವಲ್ಲ, ತೆರೆ ಮೇಲೆ ಸಿನಿಮಾ ನೋಡೋದೇ ಬೇರೆ, ಆದರೆ ತೆರೆ ಹಿಂದ್ಗಡೆ ತೆರೆಯುವಂಥದ್ದೇ ಬೇರೆ.
ಹ್ಞೂ ಹೌದು ಸರ್, ಹೌದು ಹೌದು ಸರ್, ಹೌದು ಹೌದು ಸರ್, ಹೌದು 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 ಸರ್, ಹೌದು ಸರ್,
ಅದ್ರ ಬಗ್ಗೆ ನಮ್ಮ ಬಹಳಷ್ಟು ವೀಕ್ಷಕರಿಗೆ ಕುತೂಹಲ ಇರ್ತದೆ, ಇವೆಲ್ಲ ಹೇಗೆ ಮಾಡ್ತಾರೆ, ಹೇಗೆ ಸಾಧ್ಯ ಅನ್ನುವಂಥದ್ದು.
ಹೌದು ಸರ್, ಹೌದು ಹೌದು ಸರ್.
ಅಂತ ಒಂದು ಮಾಹಿತಿ ನಮ್ಮ ಪ್ರೇಕ್ಷಕರಿಗಾಗಿ ಹೇಗೆಲ್ಲ ಮಾಡ್ತೀರಿ ಸರ್ ಪ್ರಾರಂಭದಲ್ಲಿ ಒಂದು ಪ್ರಾಜೆಕ್ಟನ್ನು ತಗೊಂಡಾಗ?
ಮೊದಲು ಶಬ್ದ ಶಬ್ದ ಚಿತ್ರ ಸರ್, ಮ ಫಸ್ಟು ನಾವು ಯಾವುದೇ ಜಿಲ್ಲಾ ಪಂಚಾಯತು ಅಥವಾ ನಿಗಮಗಳದ್ದು ಟ್ಯಾಬ್ಲೋ ಮಾಡ್ಬೇಕಾದ್ರೆ ಸರ್, ಅವರು ಮೊದಲು ಸಬ್ಜೆಕ್ಟ್ ಕೊಡ್ತಾರೆ ಸರ್.
ಹಾಂ
ಸಬ್ಜೆಕ್ಟ್ ಈ ರೀತಿ ನಮ್ಮ ಜಿಲ್ಲೆ ಸಂಬಂಧಪಟ್ಟದ್ದು, ಐತಿಹಾಸಿಕ ಐತಿಹಾಸಿಕವಾಗಿ, ಧಾರ್ಮಿಕವಾಗಿ ಅಥವಾ ಸರ್ಕಾರಿ ಕಾರ್ಯಕ್ರಮದ್ದು ಈ ಥರ ಒಂದು ಸಬ್ಜೆಕ್ಟ್ ಕೊಡ್ತಾರೆ ಸರ್.
ಹಾಂ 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 ಹ್ಞೂ
ಆ ಸಬ್ಜೆಕ್ಟ್ನ ನಾವು ಕೀ ಸ್ಕೆಚ್ ಮಾಡಿ ತೋರ್ಬೇಕು ಅವ್ರಿಗೆ.
ಹ್ಞೂ ಸ್ಕೀ ಸ್ಕೆಚ್ ಅಂದರೆ ಏನು ಸರ್?
ಕೀ ಸ್ಕೆಚ್ ಅಂದ್ರೆ ಒಂದು ಒಂದು ಡ್ರಾಯಿಂಗ್ ಸರ್, ಈ ಥರ ಬರುತ್ತೆ ಅಂದ್ಕೊಂಡು line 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 drawing line drawing ಅದನ್ನ ಕಲರ್ ಮಾಡಿ ಅದನ್ನು ತೋರ್ಬೇಕು ಸರ್ ಅವ್ರಿಗೆ.
ಹಾಂ, ಪ್ರೀವಿಯಸ್ ಆಗಿ ನಾವು ಈ ರೀತಿ ಮಾಡ್ತೀವಿ. ಹಾಂ ಹಾಂ, ಮುಂಚಿತವಾಗಿ ಈ ರೀತಿ ಬರುತ್ತೆ.
ಹಾಂ, ಹಿಂಗೆ ಬರುತ್ತೆ ಅಂದ್ಕೊಂಡು ಅವರು ಚೇಂಜ್ ಅಪ್ ಹೇಳ್ತಾರೆ ಸರ್, ಇದು ಇದೇ ಒಂದು ಸ್ವಲ್ಪ ಹಿಂಗೆ ಚೇಂಜ್ ಮಾಡ್ಕೊಳ್ಳಿ, ಈ ರೀತಿ ಮಾಡ್ಕೊಳ್ಳಿ ಅಂತ ಎಲ್ಲ ಹೇಳ್ತಾರೆ ಸರ್ ಅವರು.
ಹಾಂ
ಅದನ್ನ ಚೇಂಜ್ ಮಾಡಿ ತೋರ್ಮೇಲೆ ಸರ್, ಅವರು ಶಬ್ದ ಚಿತ್ರ ಉಪಸಮಿತಿಗೆ ಮೈಸೂರು ಕಳಿಸ್ತಾರೆ ಸರ್. ಅಲ್ಲಿ ಮೈಸೂರಲ್ಲಿ ಮೂರು ಮೂರು ಕೀ ಸ್ಕೆಚ್ ಮಾಡ್ಬೇಕು ಸರ್.
ಹ್ಞೂ ಹ್ಞೂ
ಮೂರು
ಹಾಂ, ಮೂರು ಥರದ ವಿಭಿನ್ನವಾದಂಥ ಸ್ಕೆಚ್ಗಳಾಗ್ತದೆ.
ಮೂರು ತ ಹಾಂ ಮೂರು ಸ್ಕೆಚ್ ಮಾಡಬೇಕು.
ಸೊ ಅದನ್ನು ಬ್ಲೂ ಪ್ರಿಂಟ್ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಬ್ಲೂ ಪ್ರಿಂಟೇ ಬ್ಲೂ ಪ್ರಿಂಟೇ ಹಾಂ ಹಾಂ ಬ್ಲೂ ಪ್ರಿಂಟ್ ಟೈಪೇ ಮೂರು ಮೂರು ಸ್ಕೆಚ್ ಮಾಡಿ ಅವ್ರು ಕೊಡಬೇಕು.
ಹಾಂ, ಓಕೆ ಸರ್. ಹಾಂ ಹಾಂ,
ಮೂರಲ್ಲಿ ಒಂದು ಆಯ್ಕೆ ಮಾಡಿ ಅವರು ಶಬ್ದಚಿತ್ರ ಉಪಸಮಿತಿ ಕಳಿಸ್ತಾರೆ ಮೈಸೂರು.
ಸರಿ.
ಅಲ್ಲಿ ಮೈಸೂರಲ್ಲಿ D C, C E O ಸಂಬಂಧಪಟ್ಟ ಮಿನಿಸ್ಟ್ರು ಒಂದೊಂದು ಒಂದೊಂದು ಟೈಮ್ ಭಾಗವಹಿಸ್ತಾರೆ.
ಹ್ಞೂ
ಅವರು ಅದನ್ನು ಮೂರಲ್ಲಿ ಯಾವ್ದಾದ್ರು ಒಂದು ಆಯ್ಕೆ ಮಾಡ್ತಾರೆ. ಅವರು ಒಂದು ಆಯ್ಕೆ ಮಾಡಿದಾಗ ನಮಗೆ ಈ ಥರ ಮಾಡಿ ಅಂದ್ಬಿಟ್ಟು ಜಿಲ್ಲಾ ಪಂಚಾಯತಿಂದ ಮತ್ತೆ ನಮಗೆ ಇದು ಕೊಡ್ತಾರೆ ಸರ್, ಆದೇಶ ಕೊಡ್ತಾರೆ ನಮ್ಗೆ ಮಾಡಲಿಕ್ಕೆ.
ಹ್ಞೂ
ಮತ್ತು ಅದ ನಂತರ ಸರ್ ಅದು ಏನು ಪ್ರಕ್ರಿಯೆಗಳಿರ್ತವೆ ಸರ್ ಇಷ್ಟು ದಿವಸ.
ಇದು ಅಫಿಷಿಯಲ್ ಆಗಿ ಆಗುವಂಥ ಒಂದು ಒಂದು ಭಾಗ.
ಹಾಂ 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 ಆಗುತ್ತೆ ಸರ್. ಆವಾಗ ನಮಗೆ ಮೈಸೂರು ಆರ್ ಎಮ್ ಸಿ ಹತ್ರ ಒಂದು ಜಾಗ, ಆರ್ ಎಮ್ ಸಿ ಹತ್ರ ಎಲ್ರಿಗೂ ಜಾಗ ಕೊಡ್ತಾರೆ ಸರ್.
ಬಂಡಿಪಾಳ್ಯ ಅಂತ ಅದಕ್ಕೆ ಕರೀತಾರೆ.
ಬಂಡಿಪಾಳ್ಯ ಅಂತ ಮೂವತ್ತೊಂದು ಜಿಲ್ಲೆಗೂ ಮತ್ತು ನಿಗಮಗಳದ್ದು ಏನಿದೆ ಎಲ್ರಿಗೂ ಒಂದೇ ಕಡೆ ಎಂಟೈರ್ ಕರ್ನಾಟಕ ಇರ್ತಕ್ಕಂಥ ಆರ್ಟಿಸ್ಟ್ಗಳೆಲ್ಲ ಅಲ್ಲಿ ಸೇರ್ತಾರೆ ಸರ್.
ಹಾಂ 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 ಇದನ್ನ ಇಲ್ಲಿ ಅಲ್ಲಿ ಇದನ್ನ ಪ್ರಯೋಗಾಲಯ ಅಂತ ಅನ್ಬೋದಾ ಸರ್?
ಆ ಒಂದು ಹತ್ತು ಹನ್ನೆರಡು ದಿವಸ ಎಲ್ಲ ಪ್ರಯೋಗಾಲಯ, ಅವ್ರವ್ರ ಸ್ಕಿಲ್ಲು ಅವ್ರವರ ಹಾಂ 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 ಅವರ ಸ್ಕಿಲ್ಲು ಅವ್ರವ್ರು ಹೆಂಗೆ ಮಾಡ್ತಾರೆ ವರ್ಕು, ಒಬ್ಬರು ಕ್ಲೇಯಲ್ಲಿ ಮಾಡ್ತಾರೆ, ಒಬ್ಬರು ಥರ್ಮಾಕೋಲ್ ಮಾಡ್ತಾರೆ, ಇನ್ನೊಬ್ರು ಬೇರೆ ಬೇರೆ ಐಡಿಯಾಗಳಿಟ್ಟು ಎಲ್ಲ ಕೂಡ ಕಲೀಲಿಕ್ಕೆ ಒಂದು ಅವಕಾಶ ಸರ್.
ಅಲ್ಲಿ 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 ನಿಜವಾದಂಥ ಪ್ರಾರಂಭ. ಹಾಂ
ಎಲ್ಲ ವಿಭಿನ್ನವಾಗಿ ಮಾಡ್ತಾ ಇರ್ತಾರೆಲ್ಲ ಅವ್ರವರ ಕಲಾಕೃತಿಗಳನ್ನ, ಅವ್ರವರ ಮಾಡಲ್ಸ್ ಇರ್ಬೋದು, ಎಲ್ಲ ಪ್ರತಿಯೊಂದು ಮಾಡ್ತಾರೆ ಸರ್.
ಹಾಂ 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 ಹಾಂ
ಅದನ್ನು ಒಂದಿನ ಡೇ ಬೈ ಡೇ ಬಂದು ವಿಸಿಟ್ ಮಾಡ್ತಾರೆ ಸರ್. ಮಿನಿಸ್ಟ್ರ್ ಬರ್ತಾರೆ, ಮತ್ತು ಆಫೀಸ್ ಡಿ ಸಿ ಅವ್ರು ಬರ್ತಾರೆ, ಆಫೀಸರ್ಸ್ಗಳು ಬರ್ತಾರೆ, ಎಲ್ಲ ಬಂದು ಚೆಕ್ ಮಾಡ್ತಾರೆ.
ಹಾಂ ಹಾಂ
ಆ ಒಂದು ಟೈಮ್ ಅವಧಿ ಒಳಗೆ ಈ ಇಷ್ಟು ದಿವಸದಿಂದ ಇಷ್ಟು ದಿವಸ ಮುಗಿಬೇಕು ಅಂತ ಒಂದು ಡೇಟ್ ಕೊಡ್ತಾರೆ ಸರ್.
ಹ್ಞೂ
ಆ ಡೇಟ್ ಒಳಗೆ ನಾವು ಎಲ್ಲ ಎಂಟೈರ್ ಟ್ಯಾಬ್ಲನ್ನು ಪೂರ್ತಿ ಕಂಪ್ಲೀಟ್ ಮಾಡ್ಬೇಕು ಸರ್ ನಾವು.
ಓಕೆ ಸರ್. ಸೊ ಅಂದರೆ
ಹ್ಞೂ ಹ್ಞೂ ಅದಲ್ಲಿ ನಾವು ಒಬ್ಬರೇ ಇಲ್ಲ ಸರ್, ಎಂಟೈರ್ ಕಲಾ ತಂಡ ಇರುತ್ತೆ ಸರ್ ಅದರಲ್ಲಿ.
ನಿಮ್ಮ ಉಸ್ತುವಾರಿಯಲ್ಲಿ.
ಈಗ ಹಾಂ ನಮ್ಮ ನಮ್ಮ ಉಸ್ತುವಾರಿಲಿ ಈಗ ಕಾರ್ಪೆಂಟ್ರ್ ಇರ್ತಾರೆ, ವೆಲ್ಡರ್ಸ್ ಇರ್ತಾರೆ, ಹಾಂ ಪೇಂಟ್ ಹೊಡೆಯೋರು ಇರ್ತಾರೆ, ಆರ್ಟಿಸ್ಟ್ಗಳು ಇರ್ತಾರೆ, ಎಲ್ಲ ಎಲ್ಲ ಟೀಮೆಲ್ಲ ಸೇರಿ ಮಾಡೋಂಥ ಒಂದು ಇದು ಸರ್ ಹೌದು.
ಹಾಂ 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 ಆದರೂ ಅದರ ನಾಯಕತ್ವ ಒಬ್ಬರು ಬೇಕಲ್ಲ ಸರ್.
ಹೌದು ಸರ್, ಹೌದು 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 ಸರ್, ಹೌದು ಹೌದು ಇರಲಿ ಇರಲೇಬೇಕು.
ಆ ನಾಯಕತ್ವದ ನೀವೇ ಅಂತ ಅನ್ಕೊಳ್ತೀವಿ, ಆ ನಾಯಕರು ನೀವೇ ಅನ್ಕೊಳ್ತೀವಿ.
ಹೌದು ಸರ್, ಹೌದು ಹೌದು.
ಯಾಕೆಂದರೆ ಒಂದು ಎಲ್ಲ ಚಟುವಟಿಕೆಗಳನ್ನು ಮುನ್ನಡೆಸುವಂಥ ಒಬ್ಬರು ನಾಯಕರು ಬೇಕು.
ಹ್ಞೂ ಹೌದು ಸರ್, ಹೌದು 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 ಸರ್, ಹೌದು ಹೌದು
ಹಾಗಾಗಿ ಆ ತಂಡದ ನಾಯಕ ನೀವಾಗಿರ್ತೀರಿ, ಮತ್ತು ಅದರ ರೂಪುರೇಷೆಗಳೆಲ್ಲವೂ ಕೂಡ ನೀವಾಗಿರ್ತೀರಿ. Yes sir, nice sir.
ಹೌದು ಸರ್, ಹೌದು.
ಜೊತೆಗೆ ಸರ್, ಇಲ್ಲಿ ತನಕ ನಿಮಗೆ ಶಬ್ದ ಚಿತ್ರಗಳಲ್ಲಿ ದಸರಾದಲ್ಲಿ ಜಂಬೂ ಸವಾರಿಯಲ್ಲಿ ಪಾಲ್ಗೊಂಡಂಥ ನಮ್ಮ ಜಿಲ್ಲೆಯ ಪರವಾಗಿ ಎಷ್ಟು ಅವಾರ್ಡ್ಗಳು, ಪ್ರಶಸ್ತಿಗಳು ಲಭಿಸಿದೆ ಸರ್?
ಹ್ಞೂ ಹ್ಞೂ ಪರವಾಗಿಲ್ಲ, ಐದು ಪ್ರಶಸ್ತಿಗಳಾಗಿದೆ ಸರ್.
ಐದು ಪ್ರಶಸ್ತಿಗಳು ಪ್ರಥಮ ಸ್ಥಾನಗಳಲ್ಲಿ.
ಐದು ಪ್ರಶಸ್ತಿಗಳು, ಎರಡು, ಒಂದು ತೃತೀಯ ಸ್ಥಾನ, ಒಂದು ಇನ್ನೊಂದು ಸಮಾಧಾನಕರ, ಮತ್ತು ಮೂರು ಫಸ್ಟ್ ಪ್ರೈಸು.
ಹಾಂ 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 ನಮ್ಮ ಪತ್ರಿಕೆಗಳಲ್ಲಿ ಮತ್ತು ಅಧಿಕೃತವಾಗಿ ನಮ್ಮ ಜಿಲ್ಲಾಡಳಿತ ಘೋಷಣೆ ಮಾಡುವಂಥ ಸಂದರ್ಭದಲ್ಲಿ ಮತ್ತು ದ ದಸರಾ ಸಮಿತಿಯು ಕೂಡ ಘೋಷಣೆ ಮಾಡುವಂಥದ್ರಲ್ಲಿ ನಾವು ನೋಡ್ತಾ ಇರ್ತೀವಿ.
ಹ್ಞೂ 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 ಹೌದು ಸರ್, ಹೌದು ಹೌದು ಸರ್, ಹೌದು ಹೌದು ಸರ್, ಹೌದು.
ಅದು ಚಾಮರಾಜನಗರಕ್ಕೆ ಯಾವುದೇ ಕೂಡ ಟ್ಯಾಬ್ಲೋಗಳಲ್ಲಿ ಪ್ರಥಮ, ತೃತೀಯ ಅಂತಂತೂ ಕಡ್ಡಾಯವಾಗಿ ಇರ್ತದೆ.
ಹ್ಞೂ ಹ್ಞೂ ತೃತೀಯ, ಹೌದು ಸರ್, ಹೌದು ಸರ್.
ಅಂದರೆ ಅಷ್ಟು ಮೂರರಲ್ಲಿ ಮೂರು ಬರುವಂಥದ್ದು ನಿಜವಾಗ್ಲೂ ಕೂಡ ಮೂವತ್ತೊಂದು ಜಿಲ್ಲೆಗಳ ಒಳಭಾಗದಲ್ಲಿ ತಗೊಳ್ಳುವಂಥದ್ದು ಕಷ್ಟ.
ಹಾಂ ಹಾಂ ಮೂರು ಫಸ್ಟ್ ಪ್ರೈಸ್ ಸರ್, ಮೂರು ಫಸ್ಟು. ಹ್ಞೂ ಮೂರು ಫಸ್ಟ್ ಪ್ರೈಸು. ಹೌದು ಸರ್, ಹೌದು ಸರ್, ಹೌದು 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 ಸರ್.
ಸೊ ಅದನ್ನು ನಾವು ತಗೊಳ್ತೀವಿ ಅಂತ ಹೇಳಿದ್ರೆ ನಿಮ್ಮ ಕೌಶಲ್ಯ ಮತ್ತು ನಿಮ್ಮ ಪ್ರತಿಭೆ ಅದಕ್ಕೆ ಕನ್ನಡಿ ಅಂತಲೇ ಕೂಡ ಹೇಳ್ಬೋದು ಸರ್.
ಹ್ಞೂ ಹೌದು ಹೌದು ಸರ್, ಹೌದು ಹೌದು ಸರ್, ಹೌದು
ಸರ್, ಈಗ ಅಂತ್ಯದ್ರಲ್ಲಿ ಒಂದು ಎರಡು ಹೆಸರು ಹೇಳಿ ಸರ್. ಆ ಟ್ಯಾಬ್ಲೋಗಳಲ್ಲಿ ನಿಮ್ಮ ಟೈಟಲ್ ಕೊಟ್ಟಿರ್ತಾರೆ ಅಂತ ಹೇಳಿದ್ರೆ, ಈಗ ಕಳೆದ ಎರಡು ವರ್ಷಗಳ ಹಿಂದೆ ಟ್ಯಾಬ್ಲೋದಕ್ಕೊಂದು ಹೆಸರನ್ನು ಕೊಟ್ಟಿದ್ರಿ, ಪುನೀತ್ ರಾಜ್ಕುಮಾರ್ ಅಂತ ಒಂದು ಭಾವನ ಒಳಗೊಂಡಂತ ಇರುವಂಥದ್ದು.
ಹೌದು ಸರ್, ಹೌದು. ಹ್ಞೂ ಸರ್, ಹೌದು ಸರ್, ಹೌದು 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 ಸರ್, ಹೌದು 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 ಸರ್, ಹೌದು.
ಮತ್ತು ಇನ್ನು ಅದು ಬಿಟ್ಟರೆ ಇನ್ಯಾವ ಇನ್ಯಾವುದು ಸರ್ ಟೈಟಲ್?
ಅದು ಬಿಟ್ಟರೆ ಒಂದು ಒಂದು ಇದು ಸರ್, ಬಂಡೀಪುರ ಪ್ರಾಜೆಕ್ಟ್ ಒಂದು ಮಾಡಿದ್ವಿ ಸರ್, ಬಂಡೀಪುರದ್ದು.
ಹಾಂ ಹಾಂ
ಅದು ಎರಡು ಸಾವಿರದ ಹದಿನಾಲ್ಕಲ್ಲಿ ಸರ್.
ಎರಡು ಸಾವಿರದ ಹದಿನಾಲ್ಕು.
ಹ್ಞೂ ಹ್ಞೂ ಎರಡು ಸಾವಿರದ ಹದಿನಾಲ್ಕಲ್ಲಿ ಫಸ್ಟ್ ಪ್ರೈಸ್ ಬಂತು ಅದು.
ವಾವ್. ಹಾಂ
ಅದೊಂದು ಬಿಟ್ಟರೆ ಸರ್, ಇದು ಬಿಳಿಗಿರಿರಂಗನ ಬೆಟ್ಟದ್ದು ಒಂದು ಜಲ್ಲೆ ಸಿದ್ದಮ್ಮನ ಕಾನ್ಸೆಪ್ಟ್ ಇಟ್ಕೊಂಡು ಸರ್, ಸಾವಿರಾರು ಹೆರಿಗೆ ಮಾಡಿಸಿದಾಳೆ ಅಮ್ಮ.
ಹ್ಞೂ ಹ್ಞೂ
ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಆ ಜಲ್ಲೆ ಸಿದ್ದಮ್ಮಂದೊಂದು ಒಂದು ಟ್ಯಾಬ್ಲೋ ಮಾಡಿದ್ವಿ ಸರ್.
ಮಾಡಿ.
ಅದು ಎರಡು ಸಾವಿರದ ಹನ್ನೆರಡು ಅದು.
ಹಾಂ
ಅದು ಸಮಾಧಾನಕರ ಬಹುಮಾನ. ಮತ್ತು ಎರಡು ಸಾವಿರದ ಎರಡು ಸಾವಿರದ ಐದು ಸರ್, ಎರಡು ಸಾವಿರದ
ಇದು ಸರ್ ಮತ್ತೆ ನಮ್ಮ ಮಾದೇಶ್ವರದ್ದು ಕೂಡ ಕೊಟ್ಟಿರೋ ಹುಲಿಗಳ ನಾಡು.
ಮ ಹ್ಞೂ ಹಾಂ
ಹಾಂ ಹಾಂ ಅಲ್ವಾ ಸರ್? ಅದು ಅರಣ್ಯಕ್ಕೆ ಸಂಬಂಧಪಟ್ಟಂತೆ ಬಂದಂಥ ಹಾಂ ಫಸ್ಟ್ ಪ್ರೈಸಸ್ ಸರ್.
ಅದು ಹಾಂ ಅದೊಂದು ಫಸ್ಟ್ ಪ್ರೈಜ್ ಆಯ್ತು ಸರ್, ಅದೊಂದು ಫಸ್ಟ್ ಪ್ರೈಜ್ ಸರ್.
ಭಾಳ ಎಲ್ಲರ ಮನಸೂರೆಗೊಂಡಂಥದ್ದು, ಇಡೀ ಸೆಕೆಂಡ್ ಬಂದ ಸರ್.
ಹೌದು, ಹ್ಞೂ. ಹೋದ ವರ್ಷನೂ ಕೂಡ ಸೆಕೆಂಡ್ ಪ್ರೈಜ್ ಆಯ್ತು ಸರ್, ಹೋದ ವರ್ಷನೂ. ಹೌದು ಸರ್, ಹೋದ ವರ್ಷನೂ ಕೂಡ ಸೆಕೆಂಡ್ ಪ್ರೈಜ್.
ಮತ್ತೆ ಇನ್ನೊಂದು ಮತದಾನದ ಜಾಗೃತಿಗಾಗಿ ಬಾಬಾ ಸಾಹೇಬ್ರದ್ದು ಈಗ ಮಾಡಿದಂಥ ಸಂದರ್ಭದಲ್ಲಿ ಹಾಂ ಸಂವಿಧಾನದ ಜಾಗೃತಿಗಾಗಿ
ಹ್ಞೂ ಹೌದು ಸರ್, ಸಂವಿಧಾನ ಜಾಗೃತಿ ಜ ಅದು ಕೂಡ ಅದು ಅದು ವಿಭಾಗೀಯ ಮಟ್ಟದಲ್ಲಿ ಫಸ್ಟ್ ಪ್ರೈಜ್ ಆಯ್ತು ಸರ್ ಅದು.
ಅಲ್ವಾ ಸರ್? ಅದು ಭಾಳ ಖುಷಿ ಕೊಟ್ಟಂಥದ್ದು ಇಡೀ ಆ, ಅದು ದೊಡ್ಡ ಪ್ರಾಜೆಕ್ಟ್ ಅನ್ಸುತ್ತೆ ಅದು ಅಲ್ಲ ಸರ್?
ಹೌದು ಸರ್, ವಿಭಾಗೀಯ ಮಟ್ಟದಲ್ಲಿ ಹೌದು ಸರ್, ಡಿ ಸಿ ಅವರು ಹೋಗಿ ಇಸ್ಕೊಂಡು ಬಂದ್ರು ಅದನ್ನು. ಹೌದು ಸರ್, ಹೌದು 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 ಸರ್.
ಹೆಚ್ಚು ಕಡಿಮೆ ಅದು ಒಂದು ಎರಡು ತಿಂಗಳು ಪ್ರಾಜೆಕ್ಟ್ ಅನ್ಸುತ್ತೆ.
ಹಾಂ ಹೌದು, ಪ್ರತಿ ಗ್ರಾಮ ಪಂಚಾಯತಿ ಸುತ್ತೋದು ಸರ್, ಪ್ರತಿ ಗ್ರಾಮ ಪಂಚಾಯತಿನೂ.
ಹ್ಞೂ ಅಲ್ವಾ ಸರ್? ಇಡೀ ನಾನು ಕಂಡಂಗೆನೆ ಕೂಡ L E D T V display ಮಾಡುವಂಥದ್ದು, ಜಾಥ ಹೋಗುವಂಥದ್ದು ಅನ್ನೋ ಒಂದು ದೊಡ್ಡ ಪ್ರಾಜೆಕ್ಟ್ ಅದು.
ಹೌದು sir, L E D with L E D T V ಅವ್ರಿಗೆ. ಹ್ಞೂ ಹ್ಞೂ ಅದು ಹೌದು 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 ಸರ್. ಅದನ್ನ ಭಾಳ ಒಂಥರ ಕುಂಭಮೇಳ ರೀತಿ ಪ್ರತಿಯೊಬ್ಬರು ಸ್ವಾಗತ ಮಾಡ್ಕೊಂಡು ಭಾಳ ಚೆನ್ನಾಗಾಯ್ತು ಸರ್ ಅದು.
ಸ್ವಾಗತ ಮಾಡುವಂಥದ್ದು ಸ್ತಬ್ಧ ಚಿತ್ರಗಳು ಅಂತಂದರೆ ಅದು ಅದರಲ್ಲಿ ಯಶಸ್ವಿ ಆಗೋದಕ್ಕೆ ಬಹುಪಾಲು ಇಡೀ ಜಿಲ್ಲಾಡಳಿತಕ್ಕೆ ಹೆಸರು ತಂದುಕೊಂಡಂಥದ್ದು ನೀವು ಅನ್ನುವಂಥದ್ದು ಘಂಟಾಘೋಷವಾಗಿ ಹೇಳ್ಬೋದು ಸರ್.
ಹೌದು ಸರ್, ಕಾರ್ಯಕ್ರಮ ಆಯ್ತು ಸರ್. ಹೌದು ಹೌದು ಸರ್, ಹೌದು ಸರ್, ಹೌದು ಹೌದು ಸರ್, ಆಯ್ತು ಸರ್, ಆಯ್ತು.
ಯಾಕೆ ಅಂತ ಹೇಳಿದ್ರೆ ನಿಮ್ಮ ಕೆಲಸ, ನಿಮ್ಮ ಪ್ರತಿಭೆ, ನಿಮ್ಮ ಕಲಾ ಚಾತುರ್ಯತೆ ಆಗಿದೆ ಸರ್.
ಹೌದು ಹ್ಞೂ ಅದಾಯಿತು ಸರ್ ಅದು.
ಯಾಕೆಂದರೆ ಇಡೀ ವಿಭಾಗ ಮಟ್ಟದಲ್ಲಿ ಡಿ ಸಿ ಅವರು ನಿಮ್ಮನ್ನು ಗೌರವಿಸುವಂಥದ್ದು, ಹಾಗೆ ನಾವು ಮಲ್ಲಿಕಾರ್ಜುನವರು ಡಿ ಎಸ್ ಡಬ್ಲ್ಯೂ ಅವರು ಇರುವಂಥದ್ದು, ಮತ್ತು ನಿಮ್ಮ ಪ್ರತಿಯೊಂದು ಗ್ರಾಮ ಪಂಚಾಯತಿಗೂ ಕೂಡ ಓದುವಂಥ ಸಂದರ್ಭದಲ್ಲಿ ಟ್ಯಾಬ್ಲೋ ಅದರದ್ದು ಮಾಹಿತಿಯನ್ನು ಕೊಟ್ಟಂಥದ್ದು, ಇವೆಲ್ಲವೂ ಕೂಡ ಕಷ್ಟ.
ಹೌದು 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 ಸರ್, ಹೌದು ಹೌದು ಸರ್, ಹೌದು ಹೌದು ಹ್ಞೂ ಹೌದು ಹೌದು ಹೌದು.
ಯಾಕೆಂತ ಹೇಳಿದ್ರೆ ಒಂದು ದಿನದ ಕೆಲಸ ಆದರೆ ಹೇಗೋ ಮುಗಿಸ್ಬೋದು.
ಒಂದಿನದ ಕೆಲಸ ಆದ್ರೆ ಮಾಡ್ಬೋದು ಸರ್. ಅದು ಈ ಈ ಟ್ಯಾಬ್ಲೋ ಹೋಗ್ತಿರುತ್ತೆ, ಏನೋ ಸಣ್ಣ ಪುಟ್ಟ ಒಂದು ಪ್ರಾಬ್ಲಮ್ಗಳಾಗ್ತವೆ, ಅಥವಾ ಗಾಡಿನೇ ಕೆಟ್ಟೋಗ್ಬೋದು, ಅಥವಾ ಇನ್ನಿತರ ಬೇರೆ ಪ್ರಾಬ್ಲಮ್, ರೋಡ್ ಸರಿ ಇಲ್ಲದೆ ಇರ್ಬೋದು.
ಹಾಂ ನಿಜ ನಿಜ. ಅವೆಲ್ಲವನ್ನ ಸರಿಪಡಿಸ್ಕೊಂಡು ಹೋದಂಥದ್ದು ಮಾಡಿದ್ದೀರಾ ಸರ್.
ಅದೆಲ್ಲ ಪೂರ್ತಿ ಯಶಸ್ವಿಯಾಗಿ ಒಂದೊಂದು ಕಾರ್ಯಕ್ರಮ ಚೆನ್ನಾಗಾಯ್ತು ಸರ್, ಕಾರ್ಯಕ್ರಮ ಆಯ್ತು, ಅದು ಚೆನ್ನಾಗಾಯ್ತು.
ಇವತ್ತು ಗೊತ್ತಾಗಿದೆ, ಇವತ್ತು ಚಾಮರಾಜನಗರ ಒಂದು ಗುರುತು ಮಾಡಿದೆ.
ಹೌದು ಸರ್,
ಏನಂತ ಹೇಳಿದ್ರೆ ಟ್ಯಾಬ್ಲೋ ಅಂತಂದರೆ ಯಾ ಯಾರಲ್ಲಿ ಮಾಡಿಸ್ಬೇಕು ಅಂತಂದರೆ ಅದು ನಿಮ್ಮ ಹೆಸರೇ ಮೊದಲಾಗಿ ಬರುವಂಥದ್ದು ಮುಂಚೆಯಲ್ಲಿ ಮಾದೇವ್ರ ಕರೀರಪ್ಪ ಅನ್ನುವಂಥದ್ದು.
ಹೌದು ಸರ್, ಹೌದು ಸರ್, ಹೌದು ಹೌದು ಸರ್, ಹೌದು ಹೌದು
ಅಷ್ಟು ಒಂದು ಪರಿಣಾಮಕಾರಿಯಾದಂಥ ಟ್ಯಾಬ್ಲೋಗಳನ್ನು ಇಡೀ ಚಾಮರಾಜನಗರ ಜಿಲ್ಲೆಗೆ ಪ್ರತಿನಿಧಿಯಾಗಿ ನೀಡಿದಂಥ ಮಹಾನ್ ಕಲಾವಿದ ಅಂತಲೂ ಕೂಡ ಹೇಳಲಿಕ್ಕೆ ತಪ್ಪಲ್ಲ.
ಹೌದು ಸರ್. ಛೇ ಛೇ ಹಂಗೆಲ್ಲ ಸರ್, ಒಬ್ಬ ಕಲಾವಿದ ಸರ್ ಅಷ್ಟೇ. ಹೌದು ಸರ್, ಹೌದು.
ಇರಲಿ ಇರಲಿ ಸರ್. ಯಾಕೆಂದರೆ ಮೈಸೂರಲ್ಲಿ ಟ್ಯಾಬ್ಲೋಗಳ ಜೊತೆಗೆ ಸ್ಟಾಲ್ಗಳನ್ನು ಕೂಡ ಮಾಡಿದ್ದೀರಾ, ಅದರಲ್ಲಿ ಬೇರೆ ಬೇರೆ ಪ್ರಸಾರ ನಿಗಮಗಳದ್ದು ತುಂಬ ಮಾಡಿದ್ದೀರಾ ಸರ್.
ಹಾಂ ಹೌದು ಸರ್, ಹೌದು ಸರ್. ಎಗ್ ಎಕ್ಸಿಬಿಷನ್ ಸ್ಟಾಲ್ ಮಾಡಿದ್ವಿ ಸರ್. ಹೌದು, ರಾಮನಗರ ಜಿಲ್ಲಾ ಪಂಚಾಯತ್ ಇರ್ಬೋದು, ಅಥವಾ ಕೆ ಇ ಬಿ ಇಂಧನ ಇಲಾಖೆದು ಇರ್ಬೋದು, ಅಥವಾ ಇದು ಎನ್ ಆರ್ ಎಲ್ ಎಮ್ ರಾಷ್ಟ್ರೀಯ ಜಲ ಜೀವನ್ ಮಿಷನ್ದು ಇರ್ಬೋದು, ಇದೆಲ್ಲ ಮಾಡಿದ್ವಿ ಸರ್.
ಹಾಂ ಹಲೋ ಸರ್. ಹಾಂ ಹಾಂ ಹ್ಞೂ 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 ಮಾಡಿದ್ದೀರಾ ಸರಿ.
ಸ್ಟಾಲ್ ಎಕ್ಸಿಬಿಷನ್ ಸ್ಟಾಲ್ ಮಾಡಿದ್ವಿ ಸರ್. ಹೌದು
ಇದರ ಹಿಂದಿನ ಇವೆಲ್ಲವೂ ಪರಿಣಾಮಕಾರಿಯಾಗಿ ಬರಬೇಕಾದ್ರೆ ಹಿಂದೆ ಒಂದು ಏನಾದರೂ ಕೆಲಸ ಆಗಿರ್ಬೇಕು.
ಹೌದು ಸರ್,
ನೀವು ಅನೇಕ ಕಲಾ ಶಿಬಿರಗಳಲ್ಲಿ ಪಾಲ್ಗೊಂಡಿರುವಂತೆ ನಾನು ನೋಡಿದ್ದೇನೆ, ಗಮನಿಸಿದ್ದೇನೆ, ನೋಡಿದ್ದೇನೆ ಕೂಡ.
ಹೌದು ಸರ್, ಹೌದು ಹೌದು ಸರ್, ಹೌದು ಹೌದು ಸರ್, ಹೌದು ಸರ್.
ಅಂಥದ್ರಲ್ಲಿ ತುಂಬ ಖುಷಿ ಕೊಟ್ಟಂಥ ಶಿಬಿರಗಳು ಯಾವ್ದು?
ಶಿಬಿರ ಧಾರವಾಡ ಸರ್, ಧಾರವಾಡಕ್ಕೆ ಹೋಗಿದ್ದು, ಒಳ್ಳೆ ಕ್ಯಾಂಪ್ ಇತ್ತು ಅಲ್ಲಿ ಧಾರವಾಡ ಮತ್ತು ಬೆಂಗಳೂರು.
ಹಾಂ ಹಾಂ ಬೆಂಗಳೂರು.
ಹ್ಞೂ ಇವೆರಡು ಭಾಳ ಏಕ ವ್ಯಕ್ತಿ.
ಅಲ್ಲಿ ಏಕ ವ್ಯಕ್ತಿಯಾಗಿ ಹೋಗಿ ನೀವು ಪ್ರೆಸೆಂಟ್ ಮಾಡಿರೋದು, ಹೋಗಿ ಮಾಡಿದಂತೆ.
ಹೌದು ಸರ್, ಹೌದು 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 ಸರ್, ಹೌದು.
Super sir. ಮತ್ತು ಇತ್ತೀಚೆಗೆ ದಿನಗಳಲ್ಲಿ ಸರ್ ನೀವು ಕೂಡ ಒಂದು ಪ್ರಶಸ್ತಿಗೆ ಭಜನರಾಗಿದ್ದೀರಾ ಅನ್ನುವಂಥದ್ದು, ರಾಜ್ಯ ಮಟ್ಟದ ದಲಿತ ಸಾಹಿತ್ಯ ಪರಿಷತ್ತಿನಲ್ಲಿ.
ಹ್ಞೂ ಹ್ಞೂ ಹೌದು ಸರ್, ಹೌದು ಹೌದು ಸರ್. ಹೋದ ವರ್ಷ ಜಿಲ್ಲಾ ಇದಾಯ್ತು ಸರ್, ಹೋದ ವರ್ಷ ಜಿಲ್ಲಾ
ಯಾವುದು ಸರ್ ಅದು ಪ್ರಶಸ್ತಿ, ಯಾವ ಕಾರಣಕ್ಕೆ ಬಂದಿದೆ ಮತ್ತು ಯಾವುದು ಸರ್?
ಹೋದ ವರ್ಷನಾ ಸರ್?
ಈಗ ಈಗ ಆಗಿರುವಂಥದ್ದು, ಮುಂದೆ ನಡೆಯುವಂಥ.
ಮುಂದೆ ನಡೀತದೆ ಸರ್, ಬರೋ ತಿಂಗಳು ಸರ್ ರಾಯಚೂರು ನಡೀತದೆ ಸರ್.
ಹಾಂ ಹಾಂ
ಅಖಿಲ ಭಾರತ ದಲಿತ ಸಮ್ಮೇಳನ ಅಂತ ಅದು ರಾಯಚೂರು ಮಾಡ್ತಿದ್ದಾರೆ.
ಹಾಂ
ಅದು ರಾಜ್ಯ ಘಟಕ ಗದಗ ಸರ್, ಅದು ಗದಗಲ್ಲಿರೋದು.
ಹಾಂ
ಅದು ಅಖಿಲ ಭಾರತ ದಲಿತ ಸಾಹಿತ್ಯ ಸಮ್ಮೇಳನ ಅಂತ ರಾಯಚೂರಲ್ಲಿ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೆ ಮಾಡ್ತಾರೆ ಸರ್ ಅದು ನಮ್ಮ ಮೊದಲ ತಿಂಗಳು ಸರ್.
ಮುಂದಿನ ತಿಂಗಳು ಸರ್. ಹಾಂ ಹಾಂ
ಅದಲ್ಲಿ ದಲಿತ ಕಲಾಸಿರಿ ಅಂತಂದು ಒಂದು ಅವಾರ್ಡ್ ಕೊಡ್ತಾರೆ ಸರ್, ದಲಿತ ಕಲಾಸಿರಿ ಅಂತ ನ್ಯಾಷನಲ್ ಅವಾರ್ಡ್ ಅದು.
ಹಾಂ. ನ್ಯಾಷನಲ್ ಸರ್, ನಿಮಗೆ ಅಭಿನಂದನೆಗಳು ಸರ್.
ಹೌದು ಸರ್, ನ್ಯಾಷನಲ್ ಅವಾರ್ಡ್. ಹೌದು sir.
ನೀವು ಆ ಒಂದು ಪ್ರಶಸ್ತಿಗೆ ಭಾಜನರಾಗಿದ್ದೀರಿ.
Thanks sir, thanks sir, thanks sir.
ಮುಂದೆ ಇಂಥ ಪ್ರಶಸ್ತಿಗಳು ಕೂಡ ಲಭಿಸಲಿ ಅನ್ನುವಂಥದ್ದು ನಮ್ಮ ವಾಹಿನಿಯ ಪರವಾಗಿ ನಿಮಗೆ ನಮ್ಮ ಹಾರೈಕೆಗಳು ಸರ್.
ಹಾಂ, ಹೌದು ಸರ್, ಹೌದು ಹೌದು ಸರ್, ಹೌದು ಸರಿ.
ಮುಂದಿನ ದಿನಗಳಲ್ಲಿ ನೀವು ಯಾವ ರೀತಿಯಾದಂಥ ಕಲಾ ಪೋಷಣೆಯನ್ನು ಈ ಜಿಲ್ ಈ ಜಿಲ್ಲೆಯ ಒಳಭಾಗದಲ್ಲಿ ಮಾಡಬೇಕು ಅಂತ ನೀವು?
ಮುಂದೆ ಇವಾಗ ಮಾಡ್ತೇನೆ ಸರ್, ವರ್ಕ್ ಮಾಡ್ತಾ ಇದ್ದೇನೆ. ಬಟ್ ಅದು ಇನ್ನೂ ಎಲ್ಲೂ ಡಿಸ್ಪ್ಲೇ ಮಾಡಿಲ್ಲ ಅವನ್ನ.
ಹಾಂ ಹಾಂ
ನಮ್ಮ ಚಾನಲ್ ಇರ್ತಕ್ಕಂಥ ಎಲ್ಲ ಪ್ರಮುಖವಾದ ವ್ಯಕ್ತಿಗಳು, ಹಂಗೆ ಹಂಗೆ ಸಾಧನೆ ಮಾಡಿರ್ತಕ್ಕಂಥ ವ್ಯಕ್ತಿಗಳು, ಅದು ಮುಪ್ಪಿನ ಸಡಕ್ಸರಿಂದ ಹಿಡಿದು ಅಪ್ ಟು ಇಲ್ಲಿ ತನಕ ಯಾರ್ಯಾರು ಏನೇನು ಸಾಧನೆ ಮಾಡಿದ್ದಾರೆ, ರಾಜಕೀಯವಾಗಿರ್ಬೋದು, ಸಾಹಿತ್ಯಿಕವಾಗಿರ್ಬೋದು, ಅಥವಾ ಚಲನಚಿತ್ರದಲ್ಲಿರ್ಬೋದು, ಅವ್ರದ್ದೆಲ್ಲ ಪೋರ್ಟ್ರೇಟ್ ಮಾಡ್ತಾಯಿದ್ದೀವಿ ಸರ್ ಅದು.
ಹಾಂ ಹಾಂ ಹ್ಞೂ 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 ಹ್ಞೂ
ಮತ್ತು ಚಾಮರಾಜ ಪ್ರವಾಸೋದ್ಯಮ ಮತ್ತು ಐಸ್ಯಾ ಐತಿಹಾಸಿಕ ಸ್ಥಳಗಳದ್ದು ಕೂಡ ಒಂದು ಇದು ಮಾಡ್ತಾವೆ ಸರ್ ಅದು.
ಹ್ಞೂ
ಇನ್ನೊಂದು ಒಂದು ವರ್ಷ ನೆಕ್ಸ್ಟ್ ಇಯರ್ ಅದು ಖಂಡಿತ ಮಾಡ್ತೀನಿ ಸರ್, ನೆಕ್ಸ್ಟ್ ಇಯರ್ ಅದು.
ಮಾಡಿ ಸರ್.
ಹ್ಞೂ, ಒಂದು ಎಕ್ಸಿಬಿಟ್ ಮಾಡ್ತೀನಿ ಸರ್ ಅದು.
ಈಗ ಹಾಂ ಈಗ ಇತ್ತೀಚಿನ ದಿನಗಳಲ್ಲಿ ನಮ್ಮ ಚಾಮರಾಜನಗರದ ಯುವ ಜನತೆಗೆ ಕಲಾಸ ಕಲೆಯಲ್ಲಿ ಆಸಕ್ತಿ ಇರುವಂಥ ವಿದ್ಯಾರ್ಥಿಗಳಿಗೆ ಯಾವ ರೀತಿ ತಯಾರಿ ಆಗಬೇಕು, ಇದರಲ್ಲಿ ಯಾವ ರೀತಿ ನಾವು ತೊಡಗಬೇಕು ಅನ್ನುವಂಥದ್ದಕ್ಕೆ ನಿಮ್ಮ ಕಿವಿ ಮಾತೇನು?
ಹ್ಞೂ, ಹ್ಞೂ. ಕಿವಿ ಮಾತಿನ ಸರ್, ಹಾರ್ಡ್ ವರ್ಕ್ ಸರ್ ಅಷ್ಟೇ.
Hard work.
Hard work. ಯಾರು ಕಷ್ಟಪಟ್ಟು ಕೆಲಸ ಮಾಡ್ತಾರ, ಯಾರು ಕಷ್ಟಪಟ್ಟು ಸಾಧನೆ ಮಾಡ್ತಾರೋ ಅವ್ರಿಗೆ ಯಶಸ್ಸು ಖಂಡಿತ ಸರ್ ಅದು.
ಹಾಂ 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 ಅಲ್ವಾ Sir?
ಅಷ್ಟೇ ಸರ್, ಇನ್ನೇನಿಲ್ಲ sir. Hard work, hard ವರ್ಕೇ important sir. Hard work, ಸೋಂಬೇರಿತನ ಬಿಟ್ಟು ನಾವು ಏನು ಕೆಲಸ ಮಾಡ್ತೀವಿ, ಯಾವ ವೃತ್ತಿಲಿ ಏನು ಕೆಲಸ ಮಾಡ್ತೀವಿ ಅಂದ್ರೆ ಪ್ರಾಮಾಣಿಕವಾಗಿ ಅದನ್ನು ಹಾರ್ಡ್ ವರ್ಕ್ ಮಾಡಿದ್ರೆ ಖಂಡಿತ ಯಶಸ್ಸಿದೆ ಸರ್, ಖಂಡಿತ.
ಹಾಂ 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 ಹಾಂ
ಈಗಂತೂ ಚಿತ್ರ ಚಿತ್ರಕಲಾ ಕ್ಷೇತ್ರದಲ್ಲಿ ಭಾಳ ವಿಶೇಷವಾಗಿ ಭಾಳ ಭಾಳ ವಿಭಿನ್ನವಾಗಿ ದಾರಿಗಳವೆ ಸರ್. ಈಗ ಕಲಿತಷ್ಟು ನಮ್ಗೆ ಎನ್ಲಾರ್ಜ್ ಆಗ್ತಾ ಹೋಗ್ತಾ ಇರ್ತದೆ, ದಾರಿ ತೋರ್ತಾ ಇರ್ತವೆ.
ಹಾಂ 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 ಯಾವುದೇ ಆದರೂ ಕೂಡ ನಾವು ಪರಿಶ್ರಮ ಪಡಲೇಬೇಕು.
ಹ್ಞೂ, ಹೌದು ಸರ್, ಹೌದು. ಯಾವುದೇ ಸರ್, ಹೌದು. ಪರಿಶ್ರಮ ಪಡಲೇಬೇಕು ಸರ್.
ನಮ್ಮಲ್ಲಿ ಅನೇಕ ಕಲಾವಿದರಿದ್ದಾರೆ.
ಸರ್ ಕಲಾವಿದರಿದೆ ಸರ್, ಹೌದು ಹೌದು
ತುಂಬ ಈಗ ನೀವು ಕಿ ಹಿರಿಯ ಕಲಾವಿದರು, ಯಾಕೆ ಅಂತಂದರೆ ಈ ಕಿರಿಯ ಕಲಾವಿದರಿಗೆ ಮಾರ್ಗದರ್ಶನ ನೀಡುವಂಥ ಸ್ಥಾನದಲ್ಲಿರುವಂಥವ್ರು ಗುರುಗಳು.
ಹೌದು ಸರ್, ಹೌದು ಹೌದು ಸರ್, ಹೌದು ಹೌದು ಸರ್, ಹೌದು ಹೌದು ಸರ್,
ಹಾಗಾಗಿ ಈಗ ನಮ್ಮಲ್ಲಿ ತುಂಬ ಯುವ ಪ್ರತಿಭೆಗಳಿದ್ದಾರೆ, ಕಲಾವಿದರುಗಳಿದ್ದಾರೆ.
ಹೌದು ಸರ್, ಹೌದು.
ನಮ್ಮಲ್ಲಿ ಯಳಂದೂರಲ್ಲಿ ದುಂಡು ಮಾದೇಸ್ವಾಮಿ ಅಂತೇಳಿ, ಮಧುಸೂದನ ಮಧುಸೂದನ್ ಅಂತೇಳಿ, ಜೊತೆಗೆ ರವಿತೇಜ್ ಅಂತೇಳಿ, ಮತ್ತು ಇನ್ನೊಂದು ಅನಿಲ್ ಅಂತೇಳಿ ನಿಮ್ಗೆ ಗೊತ್ತಿರಬೇಕು.
ದುಂಡು ಮಹೇಶ್ವರ ಇದ್ದಾರೆ, ಹೌದು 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 ಸರ್.
ಸಾಮಾನ್ಯವಾಗಿ ಅವರು ಸ್ನೇಹಿತರು ಅಂತ ಗೊತ್ತಿರ್ತದೆ.
ನಮ್ಮ ನಮ್ಮ ಸ್ನೇಹಿತರೇ ಸರ್ ಅವ್ರು, ಹೇಳಿ ಸರ್. ಹ್ಞೂ, ಹೌದು
ಅವರು ಈ ಫೀಲ್ಡಲ್ಲಿ ಭಾಳ ಅನೇಕ ಪುಸ್ತಕಗಳಿಗೆ ಕಂಪ್ಯೂಟರ್ ಮುಖಾಂತರ ಏನೋ ಅದಕ್ಕೆ ಏನು ಹೇಳ್ತೀವಿ, ತುಂಬ ಚೆನ್ನಾಗಿ ಚಿತ್ರಗಳನ್ನು ರಚನೆ ಮಾಡಿ ಮಾಡುವಂಥದ್ರಲ್ಲಿ ಹೆಸರು ಗಳಿಸಿರುವಂಥವ್ರು.
ಹೌದು ಸರ್, ಹೌದು. ಫ್ಲಿಪ್ ಚಾರ್ಟ್ಗಳು, ಮುಖಪುಟ, ಕವರ್ ಪೇಜು, ಹೌದು ಸರ್, ಹೌದು.
ಇವರೆಲ್ಲರಿಗೂ ಕೂಡ ಕಿರಿಯ ಕಲಾವಿದರು. ಹಾಗಾಗಿ ಅಂಥ ಕಲಾವಿದರ ಜೊತೆಯಲ್ಲಿ ನೀವು ಕೂಡ ಸಾಗಬೇಕು.
ಇಲ್ಲ ಸರ್, ನಮ್ಮಲ್ಲೂ ಸಾಕಷ್ಟು ಕಲಾವಿದರು ಸರ್ ಹಾರ್ಡ್ ವರ್ಕ್ ಮಾಡ್ತಾರೆ. ಈಗ ದುಂಡು ಮಹೇಶ್ವಾಮಿ ಹಾರ್ಡ್ ವರ್ಕ್ ಮಾಡ್ತಾನೆ, ಮಧುಸೂದನ್ ಹಾರ್ಡ್ ವರ್ಕ್ ಮಾಡ್ತಾನೆ, ಅನಿಲ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಯಾರು ಹಾರ್ಡ್ ವರ್ಕ್ ಮಾಡ್ತಾರೋ ಅವ್ರು ಖಂಡಿತ ಅವ್ರ ಹೆಸರು, ಹಣ ಹಣ ಹೆಸರು ಎಲ್ಲ ಎಲ್ಲ ಖಂಡಿತ ಬರ್ತದೆ ಸರ್.
ಹ್ಞೂ ಇದ್ದೇ ಹಾಂ ಸಮಾಜದಲ್ಲಿ ಸ್ಥಾನಮಾನ ಖಂಡಿತ ಸಿಕ್ಕುತ್ತೆ.
ಎಲ್ಲ ಸ್ಥಾನಮಾನ ಖಂಡಿತ ಬರ್ತದೆ ಸರ್. ಹೌದು ಸರ್,
ಅಂದರೆ ಆ ಕ್ಷೇತ್ರಕ್ಕೆ ನ್ಯಾಯವನ್ನು ಸಲ್ಲಿಸಬೇಕು ಅಂತಂದರೆ ಅವ್ರದ್ದೇ ಆದಂಥ ಶ್ರಮವನ್ನು ಅದು ಬಯಸ್ತದೆ ಅನ್ನೋದು ತಪ್ಪಾಗಲ್ಲ, ಹೌದಲ್ಲ ಸರ್?
ಹೌದು ಸರ್, ಹೌದು ಹೌದು. ಪಡಲೇಬೇಕು ಸರ್, ಹೌದು ಹೌದು, ಪಡಲೇಬೇಕು, ಹೌದು ಹೌದು ಸರ್, ಹೌದು.
ಓಕೆ ಸರ್, ನಿಮ್ಮ ಮುಂದಿನ ದಿನಗಳಲ್ಲಿ ನಿಮ್ಮ ಯೋಜನೆಗಳೇನು ಸರ್ ಕಲೆಗೆ ಸಂಬಂಧಪಟ್ಟಂತೆ?
ನಮ್ಮ ಮುಂದಿನ ದಿನಗಳು ಅದು ಹೇಳ್ದ್ನಲ್ಲ ಸರ್, ಮುಂದಿನ ಜೀವನಗಳು ಈಗ ನನ್ನದೇ ಆದಂಥ ಒಂದು ಸೋಮಾಣ ಅಂತೀನಿ ಸರ್.
ಒಂದು ಶೋ ಒನ್ ಮೇ ಶೋ.
ಮೈಸೂರು, ಹ್ಞೂ ಮೈಸೂರು ಮತ್ತು ಇಲ್ಲಿ ಚಾಮರಾಜನಗರ.
ಹಾಂ ಹಾಂ ಹ್ಞೂ ಹ್ಞೂ
ಅದೇ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಥ ಐತಿಹಾಸಿಕ, ಧಾರ್ಮಿಕ, ರಾಜಕೀಯ
ಹ್ಞೂ ಹ್ಮ್ ಹ್ಮ್. ಇಂಥ ವ್ಯಕ್ತಿಗಳನ್ನು ಚಿತ್ರಿಸುವ
ಎಲ್ಲ ಚಲನಚಿತ್ರ ಇಂಥವ್ರದ್ದೆಲ್ಲ ಪೋರ್ಟ್ರೇಟ್ ಮಾಡ್ತಾಯಿದ್ದೀನಿ, ಆಲ್ರೆಡಿ ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ.
ಮಾಡ್ತಾ ಇದ್ದೀರಿ.
ಮತ್ತು ಜಿಲ್ಲೆ ಸಂಬಂಧಪಟ್ಟಂಥ ಐತಿಹಾಸಿಕ ಮತ್ತು ಧಾರ್ಮಿಕ ಸ್ಥಳಗಳದ್ದು ಲ್ಯಾಂಡ್ಸ್ಕೇಪ್ಗಳು.
ನಿಮ್ಮ ಆಗಲಿ ಸರ್, ನಾವು ನಾವು ಕುತೂಹಲದಿಂದ ಕಾಯ್ತಾ ಇದ್ದೀವಿ ಸರ್.
ಹೌದು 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 ಸರ್, ಹೌದು. ಇಲ್ಲ ಸರ್, ಖಂಡಿತ ಖಂಡಿತ ಖಂಡಿತ.
ನಿಮ್ಮ ಏಕ ಏಕ ವ್ಯಕ್ತಿ ಚಿತ್ರ ಪ್ರದರ್ಶನ ಆಗಬೇಕು, ನಾವೆಲ್ಲರೂ ನೋಡಬೇಕು ಅನ್ನುವಂಥ ಆಸೆ.
ಹೌದು ಸರ್, ಹೌದು ಹೌದು ಹೌದು. ಖಂಡಿತ ಭರವಸೆ ಮಾಡ್ತೀನಿ ಸರ್, ಖಂಡಿತ. ಹೌದು ಹೌದು ಸರ್, ಹೌದು.
ಖಂಡಿತವಾಗಿಯೂ ಕೂಡ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಆಗಬೇಕು ಅನ್ನುವಂಥದ್ದು ನಮ್ಮ ಹೆಬ್ಬಯಕೆ ಕೂಡ ಆಗಿದೆ ಸರ್.
ಹೌದು ಸರಿ ಸರ್,
ಸರ್, ಇಲ್ಲಿ ತನಕ ನೀವು ಬಿಡುವು ಮಾಡ್ಕೊಂಡು ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಿಮ್ಮ ಅನುಭವದ ನುಡಿಗಳನ್ನು ಆಡೋದಕ್ಕೆ ನಮ್ಮ ವಾಹಿನಿ ಪರವಾಗಿ ತುಂಬ ಹೃದಯದ ಆಭಾರ.
ಸರಿ ಸರ್, ಸರಿ. ನಿಮಗೂ ಧನ್ಯವಾದ ಸರ್, ಕರೆಸಿ ನಮಗೆ ಒಂದು ಆಹ್ವಾನ ಕೊಟ್ಟದಕ್ಕೆ ತುಂಬ ಧನ್ಯವಾದ ಸರ್.